ಕರ್ನಾಟಕ ಚಲನಚಿತ್ರರಂಗದಲ್ಲಿ ಪ್ರಚಂಡ ಕೊಳ್ಳ ಎಂದು ಬಿರುದಾಂಕಿತರಾಗಿರ್ತಕ್ಕಂಥ ದ್ವಾರಕೀಶ್ ಅವರ ಹೆಸರು ಯಾರಿಗೆ ತಾನೇ ತಿಳಿದಿಲ್ಲ. ತುಂಬ ಚಿರಪರಿಚಿತರಾಗಿರ್ತಕ್ಕಂಥ ವ್ಯಕ್ತಿತ್ವ ಅವರದು. 1963-64ರಿಂದ ಹಿಡಿದು 2024ರವರೆಗೆ ಹಲವಾರು ರಂಗಗಳಲ್ಲಿ ಚಿತ್ರರಂಗದ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವರು. ವಾಮನನಾಗಿ ಹುಟ್ಟಿದರು, ತ್ರಿವಿಕ್ರಮನಾಗಿ ಬೆಳೆದಿರ್ತಕ್ಕಂಥ ಈ ನಮ್ಮ ದ್ವಾರಕೀಶ್ ಅವರ ಒಂದು ಜೀವನಗಾಥೆಯನ್ನು, ಯಶೋಗಾಥೆಯನ್ನು ತಮಗೆ ಈಗ ತಿಳಿಪಡಿಸ್ತಾ ಇದ್ದೀನಿ. ಏಕಪ್ಪ ಅಂದರೆ ಅವರು ದಿನಾಂಕ 16/4/2024ರಂದು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಇಂಥ ಸಮಯದಲ್ಲಿ ಅವರ ಗುಣಗಾನಗಳನ್ನು ಮಾಡತಕ್ಕಂಥದ್ದು, ಅವರು ಸಲ್ಲಿಸಿರ್ತಕ್ಕಂಥ ಸೇವೆಯನ್ನು ಸ್ಮರಿಸಿಕೊಳ್ಳತಕ್ಕಂಥದ್ದು ತುಂಬ ಮುಖ್ಯ. ದ್ವಾರಕೀಶ್ ಅವರು 1942 ಆಗಸ್ಟ್ 19ರಂದು ಮೈಸೂರು ಜಿಲ್ಲೆಯ ಹುಣಸೂರಿನಲ್ಲಿ ಜನಿಸಿದರು. ಇವರ ತಂದೆ ಶ್ಯಾಮರಾವ್, ತಾಯಿ ಜಯಮ್ಮ. ಪ್ರಾಥಮಿಕ ಶಾಲಾ ವಿದ್ಯಾಭ್ಯಾಸವನ್ನು ಶಾರದಾ ವಿಲಾಸ್ ಸ್ಕೂಲ್ನಲ್ಲಿ ಮತ್ತು ಪ್ರೌಢ ಶಿಕ್ಷಣವನ್ನು ಮೈಸೂರಿನ ಡಿ ಬನುಮಯ್ಯ ಬಾಲಕರ ಪ್ರೌಢಶಾಲೆಯಲ್ಲಿ ಪಡೆದುಕೊಂಡರು. ನಂತರ CPC ಪಾಲಿಟೆಕ್ನಿಕ್ಕಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸೋಕ್ಕೋಸ್ಕರವಾಗಿ ವ್ಯಾಸಂಗ ಮಾಡಿದರು. ನಂತರ ಮೈಸೂರಿನ ಪ್ರಭಾ ಟಾಕಿ ಎದುರಿನಲ್ಲಿ ಒಂದು ಆಟೋ ಸ್ಪೇರ್ ಪಾರ್ಟ್ಸ್ ಅಂಗಡಿಯನ್ನು ತಮ್ಮ ಸಹೋದರರೊಂದಿಗೆ ಪ್ರಾರಂಭ ಮಾಡಿದರು ಮತ್ತು ವ್ಯಾಪಾರವನ್ನು ಕೂಡ ಮಾಡ್ತಿದ್ದರು. 1963ರಲ್ಲಿ ಆಟೋ ಸ್ಪೇರ್ ಪಾರ್ಟ್ ವ್ಯಾಪಾರವನ್ನು ಬಿಟ್ಟು ಅದು ಅವರಿಗೆ ಹಿಡಿಸದ ಕಾರಣ ನಟನೆಯತ್ತ ಮುಖ ಮಾಡಿದರು. ಇದಕ್ಕೆ ಮುಖ್ಯ ಕಾರಣ ಅವರ ಸೋದರ ಮಾವನಾಗಿರ್ತಕ್ಕಂಥ ಹುಣಸೂರು ಕೃಷ್ಣಮೂರ್ತಿಯವರು. ಹುಣಸೂರು ಕೃಷ್ಣಮೂರ್ತಿಯವರು ಚಿತ್ರರಂಗದಲ್ಲಿ ಹೆಸರು ಮಾಡಿದರಾಗಲೇ 1964ರಲ್ಲಿ ವೀರಸಂಕಲ್ಪ ಎಂಬ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪದಾರ್ಪಣೆ ಮಾಡಿದರು ದ್ವಾರಕೀಶ್ ಅವರು. ಇವರ ಮಾವ, ಸೋದರ ಮಾವ ಹುಣಸೂರು ಕೃಷ್ಣಮೂರ್ತಿಯವರು ವೀರಸಂಕಲ್ಪ ಚಿತ್ರದ ನಿರ್ಮಾಪಕ ಮತ್ತು ನಿರ್ದೇಶಕರಾದ್ದರಿಂದ ತಮ್ಮ ಸೋದರಳಿಯ ದ್ವಾರಕೀಶ್ ಅವರಿಗೆ ಈ ಚಿತ್ರದಲ್ಲಿ ಪ್ರಥಮ ಅವಕಾಶ ಮಾಡಿಕೊಟ್ಟರು. 1966ರಲ್ಲಿ ದ್ವಾರಕೀಶ್ ಅವರು ಮಮತೆಯ ಬಂಧನ ಎಂಬ ಸಿನಿಮಾವನ್ನು ಕೂಡ ಜಂಟಿಯಾಗಿ ನಿರ್ಮಾಣ ಮಾಡಿದರು. ಮೊಟ್ಟ ಮೊದಲಿಗೆ ಈ ಚಿತ್ರವನ್ನು ಕೂಡ ಅವರು ನಿರ್ಮಾಣ ಮಾಡಿದರು. 1969ರಲ್ಲಿ ರಾಜ್ಕುಮಾರ್ ಅವರನ್ನು ನಾಯಕನನ್ನಾಗಿ ಮಾಡಿಕೊಂಡು ಮೇಯರ್ ಮುತ್ತಣ್ಣ ಎಂಬ ಚಿತ್ರವನ್ನು ನಿರ್ಮಿಸುವ ಮೂಲಕ ಯಶಸ್ವಿ ಮತ್ತು ಸ್ವತಂತ್ರ ನಿರ್ಮಾಪಕರಾದರು. ಕನ್ನಡ ಬೆಳ್ಳಿ ತೆರೆಯಲ್ಲಿ ಕಪ್ಪು ಬಿಳುಪಿನ ಯುಗದಲ್ಲಿ ಹತ್ತಾರು ಹೊಸ ಪ್ರಯೋಗಗಳನ್ನು ಮಾಡಿದ ಹರಿಕಾರರಾದರು. ಹೆಚ್ಚಾಗಿ ಕಾಮಿಡಿ ಪಾತ್ರಗಳು, ಸಾಮಾಜಿಕ ಪಾತ್ರಗಳಲ್ಲಿ ನಟಿಸಿದರು. ದಿಗ್ಗಜ ನಟರುಗಳಿಂದ ಹೊಸ ತಲೆಮಾರಿನ ನಟಗಳಿಗೂ ಸಿನಿಮಾರಂಗದಲ್ಲಿ ಹೆಜ್ಜೆ ಹಾಕಿದ ನಟ, ನಿರ್ಮಾಪಕ ಮತ್ತು ನಿರ್ದೇಶಕರಾದರು. ಇವರು ಸರಿಸುಮಾರು 40ಕ್ಕೂ ಹೆಚ್ಚು ಚಿತ್ರಗಳನ್ನು ನಿರ್ಮಾಣ ಮಾಡಿದ್ದಾರೆ. 1985ರಲ್ಲಿ ಸಿನಿಮಾ ನಿರ್ದೇಶನಕ್ಕೂ ಇಳಿದು ನೀ ಬರೆದ ಕಾದಂಬರಿ ಎಂಬ ಚಿತ್ರವನ್ನು ನಿರ್ದೇಶಿಸಿದರು. ಲೀಲಾವತಿಯವರ ಪುತ್ರ ವಿನೋದ್ರವರನ್ನು ಹಾಕಿಕೊಂಡು ಡ್ಯಾನ್ಸ್ ರಾಧಾ ಡ್ಯಾನ್ಸ್ ಎಂಬ ಚಿತ್ರವನ್ನು ನಿರ್ಮಿಸಿದರು. ನಂತರ ಶ್ರುತಿ, ರಾಯರು ಬಂದರು ಮಾವನ ಮನೆಗೆ ಸೇರಿದಂತೆ 15ಕ್ಕೂ ಹೆಚ್ಚು ಚಿತ್ರಗಳನ್ನು ನಿರ್ಮಿಸಿ ನಿರ್ದೇಶಿಸಿದ್ದಾರೆ. ರಾಜ್ಕುಮಾರ್, ವಿಷ್ಣುವರ್ಧನ್ ಅಂತಹ ದಿಗ್ಗಜ ನಟರನ್ನು ಹಾಕಿಕೊಂಡು ಸಿನಿಮಾವನ್ನು ನಿರ್ಮಿಸಿದ ಹೆಗ್ಗಳಿಕೆ ಹೊಂದಿದ್ದಾರೆ. ದ್ವಾರಕೀಶ್ ಚಿತ್ರ ಎಂಬ ನಿರ್ಮಾಣ ಸಂಸ್ಥೆಯ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದರು. ಕನ್ನಡ ಚಿತ್ರದ ಆರಂಭದಲ್ಲಿ ಕರ್ನಾಟಕದ ನಕ್ಷೆಯ ಮಧ್ಯೆ ಕಾಣಿಸಿಕೊಂಡು ಹುಲಿಯಂತೆ ಗರ್ಜಿಸಿ ಗಿಟಾರನ್ನೇ ನುಗ್ಗುವ ದೃಶ್ಯದಲ್ಲಿ ಕಾಣಿಸಿಕೊಳ್ಳುತ್ತಿದ್ದರು. ಇವರು ಕನ್ನಡವಲ್ಲದೆ ಹಿಂದಿ, ತಮಿಳು ಚಿತ್ರವನ್ನು ಸಹ ನಿರ್ಮಾಣ ಮಾಡಿದರು. ನಟ, ನಿರ್ದೇಶಕ, ನಿರ್ಮಾಪಕರಾಗಿ ಬಹಳ ಕಾಲ ಚಿತ್ರರಂಗದಲ್ಲಿ ಸೇವೆಗೈದ ದ್ವಾರಕೀಶ್ 60ರಿಂದ 90ರ ದಶಕದಲ್ಲಿ ಚಿತ್ರ ನಿರ್ಮಾಣವನ್ನು, ನಿರ್ದೇಶನವನ್ನು ಸಕ್ರಿಯವಾಗಿ ಮಾಡಿಕೊಂಡು ಬಂದಿದ್ದರು. ದಿಗ್ಗಜ ನಟರೊಂದಿಗೆ ಅಭಿನಯಿಸಿ ತಮ್ಮ ಬಹುಮುಖ ಪ್ರತಿಭೆಯನ್ನು ಕನ್ನಡ ಚಿತ್ರಗಳನ್ನು ನಿರ್ಮಿಸಿದರು ಮತ್ತು ಸಿನಿಮಾದಲ್ಲಿ ಕನ್ನಡ ಚಿತ್ರರಂಗದ ಆಸ್ತಿ ಕೂಡ ಆಗಿದ್ದರು. ವಿಷ್ಣುವರ್ಧನ್, ದ್ವಾರಕೀಶ್ ಜೋಡಿಯ ಹಲವಾರು ಚಿತ್ರಗಳನ್ನು ನಿರ್ಮಿಸಿದರು. ಆಪ್ತಮಿತ್ರ ಎಂಬ ಹೆಸರಿನ ವಿಶಿಷ್ಟ ಕಥೆಯುಳ್ಳ ಸಿನಿಮಾ ನಿರ್ಮಿಸಿದರು. ಈ ಚಿತ್ರ ಒಂದು ವರ್ಷಗಳ ಕಾಲ ಎರಡು ಚಿತ್ರಮಂದಿರಗಳಲ್ಲಿ ಯಶಸ್ವಿಯಾಗಿ ಪ್ರದರ್ಶನ ಕಂಡಿತು. ಕೂಲ್ ಏಜೆಂಟ್ 00 ಚಿತ್ರಕ್ಕೆ ಹಿಂದಿ ಗಾಯಕ ಕಿಶೋರ್ ಕುಮಾರ್ ಅವರಂತಹ ದಿಗ್ಗಜ ಹಾಡುಗಾರರನ್ನು ಕರೆಸಿ ಆಡೋ ಆಟ ಆಡೋ ಎಂಬ ಹಾಡನ್ನು ಹಾಡಿಸಿದರು. ದ್ವಾರಕೀಶ್ರವರು ಚಿತ್ರರಂಗದಲ್ಲಿ ಏಳು ಬೀಳುಗಳನ್ನು, ಕಹಿಯನ್ನು ಸಿಹಿಯನ್ನು ಉಂಡವರಾಗಿದ್ದಾರೆ. ಹಲವು ಸಿನಿಮಾಗಳನ್ನು ನಿರ್ಮಿಸಿದರೂ ಅವು ಗಲ್ಲಾಪೆಟ್ಟಿಗೆಯಲ್ಲಿ ವೈಫಲ್ಯದಿಂದ ದೊಡ್ಡ ನಷ್ಟ ಅನುಭವಿಸಿದರೂ ಸಹ ಹತಾಶರಾಗದೆ 2004ರಲ್ಲಿ ಆಪ್ತಮಿತ್ರ ಎಂಬ ಭರ್ಜರಿ ಯಶಸ್ಸು ಕಂಡ ಚಿತ್ರವನ್ನು ನಿರ್ಮಿಸಿದರು. ಬೆಂಗಳೂರಿನ ಸಂತೋಷ್ ಚಿತ್ರಮಂದಿರ ಮತ್ತು ಮೈಸೂರಿನ ರಣಧೀರ್ ಚಿತ್ರಮಂದಿರದಲ್ಲಿ ಸತತ ಒಂದು ವರ್ಷಗಳ ಕಾಲ ಓಡಿ ದಾಖಲೆಯನ್ನು ಸೃಷ್ಟಿ ಮಾಡುತ್ತೀವಿ. ಈ ರೀತಿ ವಾಮನನಾದರೂ ತ್ರಿವಿಕ್ರಮನಾಗಿ ಹಲವಾರು ಹೊಸ ಹೊಸ ಪ್ರಯೋಗಗಳಿಗೆ ಕೈ ಹಾಕಿದರು. ಇವರನ್ನು ಮೈಸೂರಿನ ಡಿ ಬನುಮಯ್ಯ ಬಾಲಕ ಪ್ರೌಢಶಾಲೆಗೆ ಒಂದು ಸಮಾರಂಭಕ್ಕೆ ಕರೆತಂದಾಗ ಅವರು ವ್ಯಾಸಂಗ ಮಾಡಿದ ಶಾಲೆ ಡಿ ಬನುಮಯ್ಯ ಬಾಲಕ ಪ್ರೌಢಶಾಲೆ ಆಗಿತ್ತು. ಅಂದು ಅವರಿಗೆ ಅವರು ಅಡ್ಮಿಷನ್ ತೆಗೆದುಕೊಂಡ ಅಡ್ಮಿಷನ್ ಲಿಸ್ಟಲ್ಲಿ ಅವರ ಹೆಸರನ್ನು ಇರುವುದನ್ನು ಕೂಡ ಅವರಿಗೆ ತೋರಿಸಿ ಅದರ ಒಂದು ಫೋಟೋ ಕಾಪಿಯನ್ನು ಸಹ ಅವರಿಗೆ ನೀಡಲಾಯಿತು. ಈಗ ತಾವು ನೋಡ್ತಾ ಇರ್ತಕ್ಕಂಥದ್ದು ಅಡ್ಮಿಷನ್ ರಿಜಿಸ್ಟರ್ನಲ್ಲಿ ಅವರ ಒಂದು ಹೆಸರು ಇರ್ತಕ್ಕಂಥದ್ದನ್ನು ಅವರು ಬಹಳ ವಿಸ್ಮಯದಿಂದ ನೋಡ್ತಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಈಗ ಇದೇ ರೀತಿ ಅವರ ಅಭಿಮಾನಿಗಳಾಗಿರ್ತಕ್ಕಂಥವರು ಆದಿತ್ಯ ಲೋಕೇಶ್ ಅವರು, ಇತರೆ ಸಿಬ್ಬಂದಿ ವರ್ಗದವರು ಅವರನ್ನು ಕುತೂಹಲದಿಂದ ನೋಡುತ್ತಿದ್ದಾರೆ. ಡಿ ಬನುಮಯ್ಯ ಬಾಲಕರ ಪ್ರೌಢಶಾಲೆಗೆ ಅವರು ಒಂದು ಒಳ್ಳೆಯ ಕೀರ್ತಿಯಾಗಿದೆ. ತಾವು ನೋಡ್ತಾ ಇರ್ತಕ್ಕಂಥದ್ದು ಡಿ ಬನುಮಯ್ಯ ಬಾಲಕರ ಪ್ರೌಢಶಾಲೆಯ ಸಿಬ್ಬಂದಿಯವರುಗಳು, ಗುಮಾಸ್ತಗಳ ಒಂದು ವೃಂದವನ್ನು ತಾವೀಗ ನೋಡ್ತಾ ಇದ್ದೀರಾ. ಅವರು ತುಂಬ ಅಭಿಮಾನದಿಂದ ತಾವು ಓದಿದ ಶಾಲೆಗೆ ಒಂದು ಆಗಾಗ್ಗೆ ಭೇಟಿ ಕೊಡುತ್ತಿದ್ದರು ಮತ್ತು ಅವರು ಓದುತ್ತಿದ್ದ ತರಗತಿಯನ್ನು ಕೂಡ ಹೋಗಿ ನೋಡುತ್ತಿದ್ದರು. ಅವರು ಬೋಧಿಸಿದ ವಿದ್ಯಾರ್ಥಿಗಳ ಮತ್ತು ಸಹಪಾಠಿಗಳ ಮತ್ತು ಉಪಾಧ್ಯಾಯರ ವೃಂದವರನ್ನು ಹೆಸರಿಸಿ ಅವರು ಹೇಳಿ ಅವರನ್ನು ಕೂಡ ನೆನೆಸಿಕೊಂಡಿರುತ್ತಿದ್ದರು. ಬಿ.ಸಿ. ರಂಗನಾಥಯ್ಯರು, ಎನ್. ತಿರುಮಲಾಚಾರ್ಯವರು, ಇನ್ನೂ ಹಲವಾರು ಜನ ಉಪಾಧ್ಯಾಯರುಗಳನ್ನು ಅವರು ನೆನೆಸಿಕೊಂಡಿರುತ್ತಿದ್ದರು. ಆದ್ದರಿಂದ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಭಗವಂತನು ದ್ವಾರಕೀಶ್ವರ ಆತ್ಮಕ್ಕೆ ಚಿರಶಾಂತಿಯನ್ನು ನೀಡಲಿ ಎಂದು ಈ ಮೂಲಕ ಪ್ರಾರ್ಥಿಸಿಕೊಳ್ಳುತ್ತೇನೆ.